ಎಲ್ರಿಗೂ ನಮಸ್ಕಾರ. Shivarama Karantha Vedike ಬೆಂಗಳೂರು ಇದರ ಆಶ್ರಯದಲ್ಲಿ ಡಾಕ್ಟರ್ ಶಿವರಾಮ್ ಕಾರಂತ್ ಅವರ ಕಾದಂಬರಿಗಳ ಪರಿಚಯ ಮಾಲೆಯಲ್ಲಿ ನಾನಿವತ್ತು ಒಂದು ಕಾದಂಬರಿಯ ಬಗ್ಗೆ ಮಾತಾಡಲಿಕ್ಕಿದ್ದೇನೆ. ಇವತ್ತು ನಾನು ಮಾತಾಡ್ತಾ ಇರುವಂಥ ಕಾದಂಬರಿಯ ವಿಷಯ ನಂಬಿದವರ ನಾಕ ನರಕ ಅಂತ. ಈ ಕಾದಂಬರಿ 1958ರಲ್ಲಿ ಪ್ರಕಟ ಆಯಿತು. ಈ ಕಾದಂಬರಿಯ ವಿಶೇಷ ಅಂದರೆ ಇದರಲ್ಲಿ ಇರುವಂಥ ಅನೇಕ ಅಂಶಗಳು, ಕಾರಂತರ ಅನೇಕ ವಿಚಾರಧಾರೆಗಳು ಇದರಲ್ಲಿ ಬೀಜರೂಪಿಯಾಗಿ ಸೇರಿಕೊಂಡಿವೆ ಮತ್ತು ಅವರು ಮುಂದೆ ಬರೆದಂಥ ಅನೇಕ ಕಾದಂಬರಿಗಳಿಗೆ ವಸ್ತುವಾಗುವಂಥ ಅನೇಕ ವಿಷಯಗಳು ಈ ಕಾದಂಬರಿಯಲ್ಲಿವೆ. ಉದಾಹರಣೆಗೆ 1960ರಲ್ಲಿ ಅವರು ಅಳಿದ ಮೇಲೆ ಅಂತ ಅವರ ಬಹಳ ಪ್ರಸಿದ್ಧವಾದಂಥ ಕಾದಂಬರಿಯನ್ನು ಬರೀತಾರೆ. ಈ ಕಾದಂಬರಿಯನ್ನು ಬರೆದು 2 ವರ್ಷಗಳ ನಂತರ ಅದರಲ್ಲಿ ಇರುವಂಥ ವಿಷಯ ಕೂಡ ಇದರಲ್ಲಿ ಬಂದ ಒಂದು ಅಂಶವೇ ಆಗಿದೆ. ಅವರ ಅನೇಕ ಕಾದಂಬರಿಗಳಿಗೆ ಮೂಲವಾಗಿರುವಂಥ ಬಹಳ ಘನವಾದಂಥ ಕಾದಂಬರಿ ನಂಬಿದವರ ನಾಕ ನರಕ ಅಂತ ಹೇಳ್ಬೋದು. ನನಗೆ ಬಹಳ ವಿಶೇಷ ಅನಿಸಿದ್ದು ಇದರ ಪ್ರಸ್ತಾವನೆಯಲ್ಲಿ ಅವರು ಒಂದು ಮಾತನ್ನು ಬರೀತಾರೆ. ಓದುಗರ ನಿರುತ್ಸಾಹ ಮತ್ತು ಪ್ರಕಾಶಕನ ಅಡಚಣೆಯಿಂದಾಗಿ ಈ ಕಾದಂಬರಿ ಒಂದು ವರ್ಷ ತಡವಾಗಿ ಪ್ರಕಟ ಆಗ್ತಾ ಇದೆ ಅಂತ. ಅಂದರೆ ಆ ಕಾಲದಲ್ಲಿ ಕೂಡ ಕಾರಂತರಂಥ ಮಹಾನ್ ಲೇಖಕರ ಪುಸ್ತಕಗಳೂ ಕೂಡ ಈ ಓದುಗರ ನಿರುತ್ಸಾಹವನ್ನು ಮತ್ತು ಪ್ರಕಾಶಕನ ಅಡಚಣೆಯನ್ನು ಎದುರಿಸಿವೆ ಅಂತ ಅನ್ನೋದು ನಮಗೆ ಸ್ವಲ್ಪ ಮಟ್ಟಿಗೆ ಈ ಕಾಲದ ಬಗ್ಗೆ ಇರುವಂಥ ನಿರುತ್ಸಾಹವನ್ನು ಹೋಗಿಸುವಂಥ ವಿಷಯ ಅಂತ ಅನ್ನಿಸ್ತದೆ. ಅದರಲ್ಲಿ ಶಿವರಾಮ್ ಕಾರಂತರು ಎರಡೇ ಎರಡು ವಾಕ್ಯವನ್ನು ಕಾದಂಬರಿಯ ಬಗ್ಗೆ ಬರೀತಾರೆ. ಈ ಕಾದಂಬರಿಯ ಮುಖ್ಯ ವ್ಯಕ್ತಿಗಳಾದ ಇಬ್ಬರು ಸೋದರಿಯರ ನಂಬಿಕೆ ನನ್ನ ನಂಬಿಕೆಗಳೇನಲ್ಲ. ಆ ನಂಬಿಕೆ ಅನ್ನೋದನ್ನು ಅವರು ಇಲ್ಲಿ ಅಂಡರ್ಲೈನ್ ಮಾಡಿದ್ದಾರೆ. ಆದರೆ ಅವರವರ ನಂಬಿಕೆಗಳನ್ನು ನಾವು ತಿಳಿಯಲೆತ್ನಿಸದೇ ಹೋದರೆ ಅನ್ಯರ ಬದುಕಿನ ಅರ್ಥ ನಮಗಾಗದು ಅಂತ ಹೇಳ್ತಾರೆ. ಇದು ಕಾರಂತರ ಇಡೀ ವಿಚಾರಧಾರೆಯನ್ನು ಸ್ಪಷ್ಟಪಡಿಸುವಂಥ ವಾಕ್ಯ ಅಂತ ಅನ್ನಿಸ್ತದೆ. ಅವರ ನಂಬಿಕೆಗಳು ಏನೇ ಇದ್ದರೂ ಕೂಡ ಬೇರೆಯವರ ನಂಬಿಕೆಗಳನ್ನು ಗೌರವಿಸುವಂಥ, ಸಹಾನುಭೂತಿಯಿಂದ ನೋಡುವಂಥ, ಅರ್ಥ ಮಾಡಿಕೊಳ್ಳುವಂಥ ಸಹೃದಯತೆ ಕಾರಂತರಿಗಿದ್ದದ್ರಿಂದಲೇ ಅಷ್ಟು ವಿಶಾಲವಾದಂಥ ಒಂದು ಸಮಾಜವನ್ನು, ಜನವರ್ಗವನ್ನು ಅವರು ತಮ್ಮ ಬರಹಗಳಲ್ಲಿ ಚಿತ್ರಿಸಲಿಕ್ಕೆ ಸಾಧ್ಯ ಆಗಿದೆ ಮತ್ತು ವ್ಯಾಪಕವಾದಂಥ ಅನುಭವಗಳನ್ನು ಒಳಗೊಳ್ಳಲಿಕ್ಕೆ ಸಾಧ್ಯ ಆಗಿದೆ ಅಂತ ನನಗನ್ನಿಸ್ತದೆ. ಇದು ಶಿವರಾಮ್ ಕಾರಂತರ ವಿಷಯ ಅಂದರೆ ವಿಚಾರಧಾರೆ ಮಾತ್ರ ಅಲ್ಲ, ನಮ್ಮ ಭಾರತೀಯ ಸಾಹಿತ್ಯ ಪರಂಪರೆಯನ್ನು ಗಮನಿಸಿದರೆ ಈ ಅನ್ಯವನ್ನು ಒಳಗೊಳ್ಳುವಂಥ ಸಂಗತಿಗಳು ಅವರೆಲ್ಲರಲ್ಲಿ, ಮಹಾನ್ ಬರಹಗಾರರಲ್ಲಿ ಅಡಕವಾಗಿದೆ ಅಂತ ಹೇಳ್ಬೋದು. ಉದಾಹರಣೆಗೆ ರವೀಂದ್ರನಾಥ್ ಟ್ಯಾಗೋರ್ ಕೂಡ ಅದೇ ವಿಷಯವನ್ನು ಹೇಳ್ತಾರೆ. ಅನ್ಯ ಎಂಬುದು ನಮ್ಮ ಸಂಸ್ಕೃತಿಗೆ ಒಡ್ಡಿದ ಸವಾಲಲ್ಲ, ಬದಲಾಗಿ ಬಿಡುಗಡೆಯ ದಾರಿಯಾಗಿದೆ. ಅನ್ಯವೊಂದು ನಮ್ಮ ವಿಚಾರಧಾರೆಗೆ ವಿರುದ್ಧವಾಗಿರಬಹುದು, ಆದರೆ ಆ ಮೂಲಕ ನಮ್ಮನ್ನು ನಾವು ಮರುಪರೀಕ್ಷೆಗೆ ಒಳಪಡಿಸಿಕೊಳ್ಳಲು ಸಾಧ್ಯ.
ಸಾಂಸ್ಕೃತಿಕ ಪರಿಶುದ್ಧತೆ ಎಂದು ಕುಳಿತರೆ ಪರಂಪರೆಯೊಂದು ಪಳೆಯುಳಿಕೆಯಾಗಿ ಬಿಡುವ ಸಾಧ್ಯತೆ ಹೆಚ್ಚು. ಅನ್ಯ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡರೆ ಸೃಜನಶೀಲರಾಗುವುದು ಹೆಚ್ಚು ಅಂತ ಹೇಳ್ತಾನೆ. ಹಾಗಾಗಿ ಈ ಕಾದಂಬರಿಯಲ್ಲಿ ಬರುವಂಥ ಎರಡು ಪ್ರಮುಖ ಪಾತ್ರಗಳಾದ ಇಬ್ಬರು ಮಹಿಳೆಯರೇನಿದ್ದಾರೆ ಅವರ ನಂಬಿಕೆಗಳ ಗುಂಟ ಕಾರಂತರ ಬರಹಗಳು ಮತ್ತು ವಿಚಾರಧಾರೆಗಳು ಸಾಗ್ತಾ ಹೋಗ್ತವೆ. ಹಾಗಂತ ಅದನ್ನು ಮಾತ್ರವೇ ಕಾರಂತರಿದ್ರಲ್ಲಿ ಚಿತ್ರಿಸಿಲ್ಲ. ಈ ಕಾದಂಬರಿಯ ತುದಿಯಲ್ಲಿ ಅದನ್ನು ನಿಕಷಗಳಿಗೆ ಒಳಪಡಿಸುವಂಥ ಮತ್ತು ಅದನ್ನು ಪ್ರಶ್ನೆ ಮಾಡಿ ಫಲಿತಗಳನ್ನು ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಕಾರಂತರು ಮಾಡ್ತಾರೆ. ಇದರಲ್ಲಿ ಬರುವಂಥ ಇಬ್ಬರು ಮುಖ್ಯವಾದಂಥ ಮಹಿಳೆಯರು ಯಾರು ಅಂತ ಹೇಳಿದರೆ, ಈ ಇಡೀ ಕತೆ ಶಿರೂರಿನಿಂದ, ಉಡುಪಿಯ ಶಿರೂರಿನಿಂದ ಪ್ರಾರಂಭಗೊಂಡು ಉತ್ತರ ಕನ್ನಡದ ಗೇರುಸೊಪ್ಪು ಸೀಮೆಯವರೆಗೆ ಚಾಚುತ್ತದೆ. ಮತ್ತು ಇದರ ಪ್ರವಾಸದಲ್ಲಿ ಕೊಲ್ಲೂರು, ಗೋಕರ್ಣದಂಥ ಪ್ರದೇಶಗಳು, ಅಂದರೆ ಕರಾವಳಿಯ ಅಂಚಿನಿಂದ ಮಲೆನಾಡಿನ ಅಂಚಿನವರೆಗೆ ನಡೆಯುವಂಥ ಕಾದಂಬರಿ. ಈ ಎರಡು ಊರುಗಳು ನನಗೆ ಬಹಳ ಪರಿಚಿತವಾಗಿದ್ದರಿಂದ ಅಲ್ಲಿಯ ಸೂಕ್ಷ್ಮತೆಗಳನ್ನು, ಉದಾಹರಣೆಗೆ ಉತ್ತರ ಕನ್ನಡದಲ್ಲಿ ಹೆಸರನ್ನು ಹೇಳುವಾಗ ಅವರ ಹೆಸರು ಮತ್ತು ತಂದೆಯ ಹೆಸರಿನ ಮೊದಲನೇ ಅಕ್ಷರವನ್ನು ಹೇಳಿ ಹೇಳ್ಕೊಳ್ಳುವುದು ಬಹಳ ಈ ಶಿಕ್ಷಿತರಾದವರ ಒಂದು ಫ್ಯಾಷನ್ ಅಂತ ಹೇಳ್ಬೋದು. ಅದೇ ರೀತಿಯ ಹೆಸರುಗಳು ಇಲ್ಲಿ ಕೂಡ ಬರುತ್ತೆ. ವಿನಾಯಕ ಪರಮೇಶ್ವರ ಹೆಗಡೆ ಅಂತಿರುವುದನ್ನು VP Hegde ಅಂತ ಅವರಂದರೆ ಬೇರೆ ಊರಿಗೆ ಹೋದಾಗ ಅದನ್ನು ಪರಿವರ್ತಿಸಿಕೊಳ್ಳುವಂಥ ರೀತಿ ಇದು, ಅದನ್ನು ಕೂಡ ಕಾರಂತರು ಇದರಲ್ಲಿ ಚಿತ್ರಿಸಿದ್ದಾರೆ ಅಂತ ಹೇಳ್ಬೋದು. ಒಬ್ಬಳು ಇಲ್ಲಿ ಬರುವವಳು ವಾಗ್ದೇವಿ ಅಂತ, ಶಿರೂರಿನ ಶಂಕರಯ್ಯ ಮಹಾಲಕ್ಷ್ಮಿಯವರ ಮಗಳು. ಕಾದಂಬರಿಯ ಪ್ರಾರಂಭದಲ್ಲಿಯೇ ಅವಳು ಬಂದು ಬಿದ್ದಿರುವಂಥ ನರಕದ, ಅವಳು ಅಂದುಕೊಂಡಂಥ ನರಕದ ಪರಿಚಯವನ್ನು ಶಿವರಾಮ್ ಕಾರಂತರು ಮಾಡ್ತಾರೆ. ಅವಳಿಗೆ ಇನ್ನೂ ಕೂಡ ಮೂವರು ಸೋದರಿಯರಿದ್ದಾರೆ. ಈ ಮಹಾಲಕ್ಷ್ಮಿ ಶಂಕರಯ್ಯನವರಿಗೆ 4 ಜನ ಹೆಣ್ಮಕ್ಕಳಾದ್ರಿಂದ ಅವರು ಮಕ್ಕಳ ಹುಡುಗಿಯರ ಮದುವೆಯ ಬಗ್ಗೆ ಬಹಳ ಚಿಂತೆಯನ್ನು ಮಾಡ್ತಾರೆ. ಒಬ್ಬ ಏಜೆಂಟ್ನ ಮೂಲಕ ಅವಳನ್ನು ಬಹಳ ಶ್ರೀಮಂತರು ಅಂತ ನಂಬಿಸಿ ಗೇರ್ಸೊಪ್ಪ ಸೀಮೆಯ ನಾಗೇಂದ್ರಪ್ಪ ಅನ್ನುವರ ಜೊತೆಗೆ ವಿವಾಹವನ್ನು ಮಾಡ್ತಾರೆ. ವಿವಾಹವನ್ನು ಮಾಡಲಿಕ್ಕೆ ಹೋದಾಗ ಈ ಅಪ್ಪ ಅಮ್ಮನಿಗೆ ಒಂದು ವಿಷಯ ಏನು ಗೊತ್ತಾಗುತ್ತೆ ಅಂತ ಹೇಳಿದರೆ, ನಾಗೇಂದ್ರಪ್ಪ ಅವರು ಅಪ್ಪಟ ಹವ್ಯಕ ಬ್ರಾಹ್ಮಣರಲ್ಲ, ಅಡ್ಡಪಂಕ್ತಿಯ ಬ್ರಾಹ್ಮಣರು. ಅಂದರೆ ಆ ಕಾಲದಲ್ಲಿ ಬ್ರಾಹ್ಮಣ ವರ್ಗದವರು ಇತರ ಜಾತಿಯ ಹೆಂಗಸರನ್ನು ಅವರ ಹೆಂಡತಿಯಾಗಿ ಅಲ್ಲದೆ ಬೇರೆ ರೀತಿಯಿಂದ ಸೇರಿ ಹುಟ್ಟಿದಂಥ ಮಕ್ಕಳು ಬ್ರಾಹ್ಮಣ ವರ್ಗಕ್ಕೆ ಪೂರ್ತಿಯಾಗಿ ಸೇರ್ತಾ ಇರಲಿಲ್ಲ. ಅವರನ್ನು ಅಡ್ಡಪಂಕ್ತಿಯ ಬ್ರಾಹ್ಮಣರು. ಈಗ ಇದರಲ್ಲಿ ನಾಗೇಂದ್ರಪ್ಪ ಅವರ ಸಂಸಾರವನ್ನು ಷಟ್ಪುಚ್ಚ ಬ್ರಾಹ್ಮಣರು ಅಂತ ಕರೀತಾರೆ. ಷಟ್ಪುಚ್ಚ ಬ್ರಾಹ್ಮಣರ ಮನೆಗೆ ನಾವು ಹೆಣ್ಣು ಕೊಟ್ಟಿದ್ದೇವೆ ಅಂತ ಗೊತ್ತಾಗುತ್ತೆ. ಆದರೆ ಗೊತ್ತಾಗುವಾಗ ಮದುವೆಗಳೆಲ್ಲ ಮುಗಿದೋಗಿರುತ್ತದೆ. ಅದರಿಂದ ಅವರು ಏನು ಮಾಡುವಾಗಿರುವುದಿಲ್ಲ. ಇನ್ನೂ ಈ ಮಗಳನ್ನು ನಾವು ನಮ್ಮ ಮನೆಗೆ ಕರಿಬಾರ್ದು, ಯಾಕೆಂದರೆ ಅದರಿಂದ ಬರುವ ದೋಷವನ್ನು ನಾವು ಅಂಟಿಸ್ಕೊಳ್ಬಾರ್ದು ಅನ್ನುವ ತೀರ್ಮಾನವನ್ನು ಮಾಡಿ ಆ ಗೇರ್ಸೊಪ್ಪಾದ ಹಳ್ಳಿಯಲ್ಲಿ ಸೌಗೋಡಿನಲ್ಲಿ ಅವಳನ್ನು ಬಿಟ್ಟು ಅವರು ಮರಳಿ ಬರ್ತಾರೆ. ಆದರೆ ಈ ವಿಷಯ ಮೊದಲಿಗೆ ವಾಗ್ದೇವಿಗೆ, ಆ ಹುಡುಗಿಗೆ ಗೊತ್ತಿರುವುದಿಲ್ಲ. ಒಬ್ಬಳು ಬಡ ಹೆಂಗಸು ಅವಳ ಮನೆಗೆ ಊಟಕ್ಕೆ ಬಂದಾಗ ಅವಳು ಮನೆಯೊಳಗೆ ಊಟ ಮಾಡಿ ಅಂತ ಹೇಳುವಾಗ ಅವಳು ಹೇಳ್ತಾಳೆ, ನಿಮಗೆ ವಿಷಯವೇ ಗೊತ್ತಿಲ್ವಾ, ನೀವು ಹವ್ಯಕರ, ಆದರೆ ನೀನು ಮದುವೆ ಆದ ಈ ಮನೆ ತಂದವರು ಹವ್ಯಕರಲ್ಲ, ನಾವು ಅವ್ರ ಮನೆಯೊಳಗೆ ಊಟ ಮಾಡುವ ಹಾಗಿಲ್ಲ. ಅಷ್ಟೇ ಹೇಳಲ್ಲ ಅವಳು. ಅವಳು ಏನು ಹೇಳ್ತಾಳೆ ಅಂತ ಹೇಳಿದರೆ, ಯಾರು ಈ ರೀತಿಯಲ್ಲಿ ನಿಮಗೆ ಸುಳ್ಳು ಹೇಳಿ ಮದುವೆಯನ್ನು ಮಾಡಿಸಿದ್ದಾರೆ, ಮದುವೆಗೆ ಯಾರು ಕಾರಣರಾಗಿದ್ದಾರೆ, ಅವರ ವಂಶ ನಿರ್ವಂಶ ಆಗುತ್ತೆ, ಮತ್ತು ಯಾದವನ ವಂಶ ಕೂಡ ನಿರ್ವಂಶ ಆಗುತ್ತೆ ಅಂತ ಹೇಳಿ ಅವಳು ಕೊಲ್ಲೂರು ತೀರ್ಥ ಸಂದರ್ಶನ ಕ್ಷೇತ್ರಕ್ಕೆ ಹೋಗ್ತಾಳೆ. ಆಗ ವಾಗ್ದೇವಿಗೆ ಇದು ಬಹಳ ದೊಡ್ಡ ಆಘಾತ. ಏನು ಮಾಡಬೇಕು ಅನ್ನೋದೇ ಅವಳಿಗೆ ಗೊತ್ತಾಗಲ್ಲ. ಯಾಕೆಂದರೆ ಅವಳ ನಂಬಿಕೆ, ಆ ಕಾಲದ ನಂಬಿಕೆ ಏನು ಅಂದರೆ ದೇವರು, ಸತ್ಯ, ವಾಡಿಕೆ, ರೀತಿ ರಿವಾಜುಗಳು ಅಂದರೆ ಸಮಾನ ಗೌರವದ ವಸ್ತುಗಳು, ಯಾವುದನ್ನು ಮುರಿದರೂ ನರಕವೇ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇರುತ್ತೆ. ಅದನ್ನು ಅವಳು ಬಲವಾಗಿ ನಂಬ್ಕೊಂಡಿರ್ತಾಳೆ ಕೂಡ. ಆದ್ದರಿಂದಾಗಿ ಅವಳು ದೇವರ ಎದುರು ಹೋಗಿ ಕೂತ್ಕೊಂಡು ನನಗೆ ಮುಂದಿನ ದಾರಿಯನ್ನು ತೋರಿಸು ಅಂತ ಪ್ರಾರ್ಥನೆಯನ್ನು ಮಾಡ್ತಾಳೆ. ಆಗ ಎದುರಿಗಿದ್ದಂಥ ದೇವರ ಗೊಂಬೆ ಅವಳಿಗೆ ಹೇಳಿದ ಹಾಗೆ ಅನಿಸುತ್ತೆ, ಮಗು ಬದುಕುವುದೇ ಗೆಲುವು, ಸಾಯುವುದು ಸೋಲು ಅಂತ. ಆದ್ದರಿಂದ ಅವಳು ಬದುಕಲಿಕ್ಕೆ ಪ್ರಯತ್ನವನ್ನು ಮಾಡ್ತಾಳೆ. ಮತ್ತು ಎಷ್ಟು ಗಂಭೀರವಾಗಿ, ಎಷ್ಟು ತನ್ಮಯತೆಯಿಂದ ಎಲ್ಲ ಮನೆಯ ಕೆಲಸಗಳಲ್ಲಿ ತೊಡಗಿಕೊಳ್ತಾಳೆ ಅಂದರೆ ಸುತ್ತಮುತ್ತಲಿರುವ ಊರಿನವರಿಗೆಲ್ಲ ಅವಳ ಮೇಲೆ ತುಂಬ ಗೌರವ ಬರುತ್ತೆ. ಸಣ್ಣ ಪುಟ್ಟ ಮನೆಮದ್ದುಗಳನ್ನು ಕೊಟ್ಟು ಬೇರೆಯವರಿಗೆ ಸಾಂತ್ವನವನ್ನು ಹೇಳ್ತಾ ಅವಳೊಂದು ಪರಿಪೂರ್ಣ ಹೆಣ್ಣು, ಅಮ್ಮ ಅನ್ನುವ ಮಟ್ಟಕ್ಕೆ ಅವಳು ಬೆಳ್ಕೊಳ್ತಾಳೆ. ಅವಳನ್ನು ನೋಡಿದಂಥ ನಾಗೇಂದ್ರಪ್ಪ ಮೊದಲು ಹೇಳ್ತಾನೆ ಅವನು, ನೀನು ನನ್ನನ್ನು ತಿರಸ್ಕರಿಸಿದರೆ ನಾನು ಸಾಯ್ತೇನೆ ಅಂತ. ಆದರೆ ಮುಂದೆ ಅವನಿಗೆ ಏನಾಗುತ್ತೆ ಅಂದರೆ ಅವಳ ಘನತೆ, ಅವಳ ವಿಚಾರ ಸ್ಪಷ್ಟತೆ, ಅವಳಿಗೆ ತಾನು ಮೋಸ ಮಾಡಿದೆ ಎನ್ನುವ ಭಾವ, ಇದೆಲ್ಲ ಸೇರಿಕೊಂಡು ಅವಳನ್ನು ಹೆಂಡತಿಯಾಗಿ ಅನುಭವಿಸಲಿಕ್ಕೆ ಅವನಿಗೆ ಸಾಧ್ಯ ಆಗೋದಿಲ್ಲ. ಅವರಿಬ್ಬರಿಗೆ ಮಗು ಕೂಡ ಹುಟ್ಟುವುದಿಲ್ಲ. ಆದರೆ ಆ ಪರಿಸ್ಥಿತಿಗೆ ಅವಳು ಹೊಂದ್ಕೊಂಡು ಜೀವನವನ್ನು ಮಾಡ್ತಾ ಇರ್ತಾಳೆ. ಇನ್ನೊಂದು ಹೆಣ್ಣು ಇಲ್ಲಿ ಬರುವಂಥವಳು ಅಂತ ಹೇಳಿದರೆ ಸತ್ಯಭಾಮೆ ಅಂತ. ಅದೇ ಸೌಗೋಡಿನ ಪಕ್ಕದಲ್ಲಿ ಒಂದು ಚೌಗೋಡು ಅಂತ ಇರುತ್ತೆ. ಅಲ್ಲಿ ಗಣೇಶಯ್ಯ ಮತ್ತು ಸಾವಿತ್ರಮ್ಮ ದಂಪತಿಗಳಿಗೆ ಮೂವರು ಹುಡುಗರು ಇರ್ತಾರೆ. ಹಿರಿಯ ಮಗನನ್ನು ಶಿಕ್ಷಣ ಪಡಿಬೇಕು ಅನ್ನುವ ಕಾರಣಕ್ಕೆ ಊರಿನ ಹೊರಗಿಟ್ಟು, ಆ ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಶಾಲೆಗೆ ಬಂದು ಹೋಗುವುದು ತುಂಬಾ ಕಷ್ಟ. ಅವನಿಗೆ ಶಿಕ್ಷಣ ಕೊಡಬೇಕು, ಅವನನ್ನೊಂದು ಸರ್ಕಾರಿ ನೌಕರಿಗೆ ಹತ್ತಿಸಬೇಕನ್ನುವ ಕಾರಣಕ್ಕೆ ಹೊರಗಡೆ ಇಟ್ಟು ಓದಿಸ್ತಾರೆ ಅವರು ಸುಬ್ರಾಯ ಅಂತ. ಅವನಿಗೆ ಮದುವೆಯಾಗಿ ಬರುವವಳು ಘಟ್ಟದ ಕೆಳಗಿನ ಸೀಮೆಯ ಮಕ್ಕಿಗದ್ದೆಯ ಸತ್ಯಭಾಮೆ ಅಂತ ಅನ್ನುವಳು. ಅವಳ ನರಕ ಇನ್ನೊಂದು ಬಗೆಯದು. ಈ ಸುಬ್ರಾಯ ಮದುವೆಯ ನಂತರ ಕೆಲಸ ಮಾಡಲಿಕ್ಕೆ, ನೌಕರಿ ಮಾಡಲಿಕ್ಕೆ ಅಂತ ಹುಬ್ಳಿಗೆ ಹೋದವನು ಅಲ್ಲಿ ನೌಕರಿ ಸರಿಯಾಗಿ ಸೆಟ್ ಆಗದೆ ಬೆಳಗಾವಿಗೆ ಹೋಗಿ ಅಲ್ಲಿಂದ ಮುಂದೆ ಎಲ್ಲ ಉತ್ತರ ಕನ್ನಡದ ಆಗಿನ ಕಾಲದ ನೌಕರಿ ಬಯಸುವವರು ಮಾಡುವ ಹಾಗೆ ಮುಂಬೈಯನ್ನು ಸೇರಿಕೊಳ್ತಾನೆ. ಆ ಕಾಲದಲ್ಲಿ ಉತ್ತರ ಕನ್ನಡದ ಎಲ್ಲ ಶಿಕ್ಷಿತರು ಕೂಡ ಮುಂಬೈಗೆ ಹೋಗಿ ಕೆಲಸವನ್ನು ಹಿಡಿಯುವುದು ಅಥವಾ ಪುಣೆಗೆ ಹೋಗಿ ಕೆಲಸವನ್ನು ಹಿಡಿಯುವುದು ಫ್ಯಾಷನ್ ಆಗಿತ್ತು. ಇವನು ಕೂಡ ಹಾಗೆ ಮಾಡ್ತಾನೆ. ಅಲ್ಲಿ ಹೋದ್ಮೇಲೆ ಅವನಿಗೆ ಬೇರೆ ಬೇರೆ ಸಂಬಂಧಗಳಿಂದಾಗಿ ಹೆಂಡತಿಯ ಮೇಲೆ ಆಸಕ್ತಿ ಹೊರಟು ಹೋಗುತ್ತೆ. ವರ್ಷದಲ್ಲಿ ಒಂದು ಸಲ ಕೂಡ ಅವನು ಊರಿಗೆ ಬರುವುದು ಕಡಿಮೆ ಆಗಿ ಅವಳು ಆ ತುಂಬು ಯೌವನೆಯಾದಂಥ ಸತ್ಯಭಾಮೆ ಗಂಡನಿಲ್ಲದ ಬದುಕನ್ನು ಅತ್ತೆ ಮೈದುನನಿಗೆ ಕಳೆಯುವಂಥ ಪರಿಸ್ಥಿತಿ. ಹಾಗೆ ಇದು ಎರಡು ಹೆಣ್ಣುಗಳ ಕಥೆಯಾಗಿ ಮುಂದುವರಿಯುತ್ತದೆ. ಅದು ಎರಡು ಎಲ್ಲಿ ಒಂದುಗೂಡ್ತದೆ ಅಂತ ಹೇಳಿದರೆ, ನಾಗೇಂದ್ರಪ್ಪ ತನ್ನ ಹೆಂಡತಿಯನ್ನು ಪ್ರವಾಸಕ್ಕಂತ ಮದುವೆ ಆದ ಮೊದಲಿಗೆ ಕರ್ಕೊಂಡು ಹೋಗಿ ಇವರ ಮನೆಗೆ, ಸತ್ಯಭಾಮೆಯ ಮನೆಗೆ, ಕಾರ್ ಹಾಳಾಗುತ್ತೆ ಅವರದ್ದು ಗೇರುಸೊಪ್ಪಾದ ಘಾಟಿನಲ್ಲಿ. ಹಾಗೆ ಚೌಗೋಡಿಗೆ ಹೋಗಿ ಸತ್ಯಭಾಮೆ ಮನೆಯಲ್ಲಿ ಒಂದೆರಡು ದಿನ ಕಾರು ರಿಪೇರಿ ಆಗುವವರೆಗೆ ನಿಲ್ತಾರೆ. ಅಲ್ಲಿಂದ ಮುಂದೆ ಅವರು ಎರಡು ಕುಟುಂಬಗಳ ನಡುವಿನ ಸಂಬಂಧ ಬೆಳೀತಾ ಹೋಗುತ್ತೆ. ಮುಂದೆ ಅವರು ಗೋಕರ್ಣಕ್ಕೆ ಬಂದಾಗ ಇವಳಿಗೆ ಗೊತ್ತಾಗುತ್ತೆ, ವಾಗ್ದೇವಿಗೆ, ನನ್ನ ಅಪ್ಪ ಅಮ್ಮ ಇದೇ ಕೊರಗಿನಿಂದ ನನ್ನನ್ನು ಹವ್ಯಕರ ಮನೆಗೆ ಮದುವೆ ಮಾಡಿಕೊಟ್ರು, ಹವ್ಯಕರಲ್ಲದವರಿಗೆ ಮದುವೆ ಮಾಡಿಕೊಟ್ರು ಅನ್ನುವ ಕೊರಗಿನಿಂದ ಸತ್ತೋಗಿದ್ದಾಳೆ ಅಂತ. ಮುಂದೆ ಅವಳು ತೀರ್ಮಾನ ಮಾಡ್ತಾಳೆ, ನಾನು ಇನ್ನೆಲ್ಲಿಗೂ ಕೂಡ ಹೋಗಬಾರ್ದು, ಯಾಕೆಂದರೆ ನಮ್ಮ ಎಂಜಲನ್ನು ಬೇರೆಯವರು ತೆಗೆದ್ರೆ ನಮಗೆ ನರಕ ಸಿಗುವುದರಿಂದ, ನಾವು ಅಪ್ಪಟ ಬ್ರಾಹ್ಮಣರು ಅಲ್ಲದೇ ಇರುವುದರಿಂದ ಇನ್ನು ಯಾರ ಮನೆಗೂ ಹೋಗಬಾರ್ದು ಅಂತ ಅವಳು ಮನೆಯನ್ನೇ ಕ್ಷೇತ್ರ ಅಂತ ತಿಳ್ಕೊಂಡು ಅಲ್ಲಿಯೇ ಸೌಗೋಡಿನಲ್ಲಿ ಖಾಯಂ ಆಗಿ ಉಳ್ಕೊಳ್ತಾಳೆ. ಹಾಗಾಗಿ ಈ ಎರಡು ಮನೆಗಳ ನಡುವೆ ನಾಗೇಂದ್ರಪ್ಪ ಇವರ ಮನೆಗೆ ಆಗಾಗ ಬಂದು ಹೋಗ್ತಾ ಇರ್ತಾನೆ. ಅವನಿಗೆ ಆ ರೀತಿಯ ಕೀಳರಿಮೆ ಇರೋದಿಲ್ಲ, ಯಾಕೆಂದ್ರೆ ನಾನು ಹವ್ಯಕ ಅನ್ನೋದನ್ನು ಸಾಬೀತು ಮಾಡ್ಕೊಳ್ಬೇಕು ಅನ್ನೋದೇ ಅವನ ದೃಷ್ಟಿ ಆಗಿರುತ್ತೆ. ಹೀಗೆ ಒಂದೇ ಜಾತಿಯಲ್ಲಿ ಇರುವಂತ ಒಂದು ಸಣ್ಣ ಅಡ್ಡಪಂಗಡಗಳ ಮಧ್ಯೆ ಕೂಡ ಈ ನಂಬಿಕೆಗಳ ಗೋಡೆ ಎಷ್ಟು ದೃಢವಾಗಿರುತ್ತೆ ಅನ್ನೋದನ್ನ ಇಡೀ ಕಾದಂಬರಿ ಚಿತ್ರಿಸ್ತಾ ಹೋಗುತ್ತೆ. ಜೊತೆಯಲ್ಲಿ ಅನೇಕ ವಿಶೇಷ ಸಂಗತಿಗಳು ಕೂಡ ಇದರಲ್ಲಿ ಕಂಡುಬರುತ್ತೆ. ಏನಂದ್ರೆ, ನಾಗೇಂದ್ರಪ್ಪ ಅವನಿಗೆ ಬೇರೆ ಬೇರೆ ರೀತಿಯ ಸಂಬಂಧ ಇರುತ್ತೆ. ಅದರಿಂದ ಒಂದು ಹುಟ್ಟಿದಂಥ ಒಂದು ಅವನಿಂದಲೇ ಹುಟ್ಟಿದಂಥ ಒಂದು ಮಗುವನ್ನು ಒಕ್ಕಲಗಿತ್ತಿ ಔಷಧಕ್ಕಾಗಿ ಜ್ವರ ಬಂದಾಗ ವಾಗ್ದೇವಿಯ ಹತ್ರ ಕರ್ಕೊಂಡು ಬರ್ತಾಳೆ. ಆ ನಾಗೇಂದ್ರಪ್ಪನ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಅವನ ಎಡಗೈಯಲ್ಲಿ 6 ಬೆರಳಿದೆ ಮತ್ತು ನೀಲಿಯಾದಂಥ ಕಣ್ಣುಗಳಿದೆ. ಆ ಒಕ್ಕಲಿನ ಮಗುವನ್ನು ನೋಡಿದ ಕೂಡಲೇ ಗೊತ್ತಾಗುತ್ತೆ ಇವಳಿಗೆ ಏನಂತ ಹೇಳಿದ್ರೆ, ಇದು ತನ್ನದೇ ಗಂಡನ ಮಗು ಅಂತ. ಆ ಮಗುವನ್ನು ಅವಳು ತಿರಸ್ಕಾರ ಮಾಡುವುದಿಲ್ಲ, ಅದನ್ನು ಬದುಕಿಸುವ ಸಲುವಾಗಿ ಇದನ್ನು ಬದುಕಿಸಲೇಬೇಕು ಅಂತ ಅವಳು ನಂಬಿದಂಥ ಕೊಲ್ಲೂರಿನವರೆಗೂ ಆ ಮಗುವನ್ನು ಎತ್ಕೊಂಡು ಹೋಗಿ ದೇವಿಯ ಸನ್ನಿಧಾನದಲ್ಲಿಟ್ಟು ಅದನ್ನ ಬದುಕಿಸಿ ಜ್ವರ ಎಲ್ಲ ಕಡಿಮೆ ಆದ್ಮೇಲೆ ಅಪ್ಪನನ್ನು ನೋಡ್ಬೇಕನ್ನುವ ಕಾರಣಕ್ಕೆ ಶಿರೂರಿನ ಮನೆಗೆ ಕೂಡ ಅವಳು ಬಂದು ಹೋಗ್ತಾಳೆ. ಆದ್ರೆ ಆಗ ಅವಳ ಅಪ್ಪ ತಂಗಿಯರ ಜೊತೆ ಶಿರೂರಿನ ಮನೆಯಲ್ಲಿ ಇರುವುದಿಲ್ಲ. ತನಗಾದ ಅವಮಾನವನ್ನು ಮೀರ್ಬೇಕು, ತನಗೆ ತನ್ನ ಮಗಳಿಗೆ ಹೀಗೆ ಮದುವೆ ಮಾಡಿದೆ ಅನ್ನೋದನ್ನ ಸಹಿಸ್ಕೊಂಡು ಇಲ್ಲಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಕಾರಣಕ್ಕೆ ಅವನು ಮಲೆನಾಡಿನ ಶಂಕರನಾರಾಯಣದ ಒಳಗಿರುವಂಥ ಶೇಡಿ ಮನೆ ಎನ್ನುವ ಪ್ರದೇಶಕ್ಕೆ ವಲಸೆ ಹೋಗಿರ್ತಾನೆ. ಹೀಗೆಲ್ಲ ಇರುವಾಗ ವರ್ಷಕ್ಕೋ ಒಂದೂವರೆ ವರ್ಷಕ್ಕೋ ಬಂದು ಹೋಗ್ತಾ ಇರೋ ಸುಬ್ರಾಯನಿಂದಾಗಿ ಈ ಸತ್ಯಭಾಮೆ ಗರ್ಭಿಣಿ ಆಗ್ತಾಳೆ. ಮನೆಯಲ್ಲೆಲ್ಲ ತುಂಬ ಖುಷಿ ಆಗುತ್ತೆ ಮತ್ತು ಅವಳು ಹೆರಿಗೆಗಾಗಿ ಮಕ್ಕಿಗದ್ದೆಯಲ್ಲಿರುವ ಘಟ್ಟದ ಕೆಳಗಿರುವಂಥ ತನ್ನ ತವರು ಮನೆಗೆ ಬರ್ತಾಳೆ. ಆ ಮಗು ಹುಟ್ಟಿದ ಮೇಲೆ ಒಂದು ಆಘಾತಕಾರಿಯಾದಂಥ ವಿಷಯ ಆಗುತ್ತೆ. ಅವಳ ಮಗುವಿಗೆ ಎಡಗೈಯಲ್ಲಿ 6 ಬೆರಳು ಮತ್ತು ನೀಲಿ ಕಣ್ಣುಗಳಿರುತ್ತೆ. ಈ ನಾಗೇಂದ್ರಪ್ಪ ಅವರ ಮನೆಗೆ ಆಗಾಗ ಹೋಗ್ತಾ ಇದ್ನಲ್ವ, ಅದರಿಂದಾಗಿ ಅವರ ಮನೆಯಲ್ಲೆಲ್ಲ ಏನು ಅಂದ್ಕೊಳ್ತಾರೆ ಅಂತ ಹೇಳಿದರೆ, ಇದು ಸುಬ್ರಾಯನ ಮಗು ಅಲ್ಲ, ನಾಗೇಂದ್ರಪ್ಪನಾಗಿರ್ಲಿಕ್ಕೆ ಹೇಗೆ ಸಾಧ್ಯ ಸುಬ್ರಾಯನ ಮಗು ಅಂತ ಸಂಘರ್ಷ ಪ್ರಾರಂಭ ಆಗುತ್ತೆ. ಅವಳನ್ನು ಗಂಡನ ಮನೆಯಿಂದ ಕೂಡ ಹೊರಗಡೆ ಹಾಕ್ತಾರೆ. ಅವಳು ತಾಯಿ ಮನೆಯಲ್ಲೇ ಇರಬೇಕಾಗತ್ತೆ ಮತ್ತು ತನ್ನ ಅಣ್ಣನಿಗೆ ಬಂದ ಪಾಲಲ್ಲಿ ನಗರ ಪ್ರದೇಶಕ್ಕೆ ವಲಸೆ ಹೋದಾಗ ಅಲ್ಲಿಯೇ ಇರಬೇಕು ಅವಳು. ಮೊದಲಾದರೆ ಗಂಡ ಎಲ್ಲಾದರೂ ಬರ್ತಾನೇನೋ ಅನ್ನುವ ಒಂದು ಆಸೆ ಆದ ನಿರೀಕ್ಷೆ ಆದರೂ ಇತ್ತು ಅವಳಿಗೆ. ಈಗ ಅದು ಕೂಡ ಇರಲ್ಲ. ಅದರ ಜೊತೆಗೆ ತಾನೆಂದೋ ನೋಡಿದಂಥ ನಾಗೇಂದ್ರಪ್ಪನನ್ನು ಹೋಲುವಂಥ ಮಗು ಅವಳನ್ನು ದಿನಾಲೂ ಕೂಡ ಅಣಕಿಸ್ತಾ ಇರುತ್ತೆ. ಇದೆರಡು ಅವರು ಎದುರಿಸ್ತಾ ಇರುವಂಥ ಸಂಘರ್ಷಗಳ ಸಂಗತಿ. ಇದರ ಆಚೆಗೆ ಈ ಎಲ್ಲವನ್ನ ಇದೆ ಎರಡನ್ನು ಕೂಡ ಬೆಸೆಯುವಂಥ ಅನೇಕ ಪಾತ್ರಗಳಿಲ್ಲಿದೆ. ಒಂದು ಭವಾನಂದಜಿ ಅನ್ನುವಂಥ ಒಂದು ಸ್ವಾಮೀಜಿ ಈ ಕಾದಂಬರಿಯಲ್ಲಿ ಬರ್ತಾರೆ. ಅವರು ಈ ಸಾಂಪ್ರದಾಯಿಕವಾದ ಸ್ವಾಮೀಜಿಯ ನಡೆಗಳನ್ನೆಲ್ಲ ಬಿಟ್ಟು ಎಲ್ಲ ಧರ್ಮದ ಎಲ್ಲ ಜನರಿಂದ ಎಲ್ಲ ಜಾತಿಯವರಿಂದ ಪೂಜೆಯನ್ನು ಮಾಡುವವರು ಮತ್ತು ಸ್ವಲ್ಪ ಅಸಾಂಪ್ರದಾಯಿಕವಾಗಿ ಮಾತನಾಡಿ ಎಲ್ಲರನ್ನ ಆಕರ್ಷಿಸುವವರಾಗಿರ್ತಾರೆ. ಈ ಸತ್ಯಭಾಮೆಯ ಮೈದುನ ಪರಮಯ್ಯ ಅಂತ ಬರ್ತಾನೆ, ಸಣ್ಣ ಮೈದುನ. ಅವನು ಇಡೀ ಕಾದಂಬರಿಯ ಉದ್ದಕ್ಕೂ ಕೂಡ ಒಂದು ಎಲ್ಲ ಪಾತ್ರಗಳನ್ನು ಎಲ್ಲ ಸಂಗತಿಗಳನ್ನು ಬೆಸೆಯುವ ತಂತುವಾಗಿ ಇಡೀ ಕಾದಂಬರಿಯ ಉದ್ದಕ್ಕೂ ಕೂಡ ಕಂಡು ಬರ್ತಾನೆ. ಮುಂದೆ ಇವರು ಏನಾಗ್ತಾರೆ ಹಾಗಿದ್ರೆ, ಈ ನರಕದಿಂದ ಪಾರಾಗಲಿಕ್ಕೆ ಅವರು ತಗೊಳ್ಳುವ ಮಾರ್ಗಗಳೇನು ಅನ್ನೋದು ಬಹಳ ಆಸಕ್ತಿಕರವಾದಂಥ ವಿಷಯ ಆಗಿರುತ್ತೆ. ನಾಗೇಂದ್ರಪ್ಪ ಅವನಿಗೆ ತಾನು ಬ್ರಾಹ್ಮಣ ಆಗಬೇಕನ್ನುವ ಆಸೆ ಪ್ರತಿದಿನ ಕೂಡ ಕಾಡ್ತಾ ಇರೋದ್ರಿಂದ ತಮ್ಮ ಊರಿನಲ್ಲಿರುವಂಥ ಗೋಪಾಲಕೃಷ್ಣ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಅಲ್ಲಿ ಭವಾನಂದಜಿಯವರನ್ನು ಕರ್ಕೊಂಡು ಬಂದು ಪೂಜೆ ಎಲ್ಲ ಮಾಡಿದ ಮೇಲೆ ಅವನಿಗೊಂದು ವಿಷಯ ಏನು ಗೊತ್ತಾಗುತ್ತೆ ಅಂತ ಹೇಳಿದರೆ, ಇವರು ನಿಧಿಯನ್ನು ತೋರಿಸ್ತಾರೆ ಈ ಸ್ವಾಮೀಜಿ ಅಂತ ಗೊತ್ತಾಗುತ್ತೆ. ನಿಧಿಯ ಆಸೆಗಾಗಿ ಅವರು ಪ್ರತಿದಿನ ದುರ್ಗಾ ಪೂಜೆಯನ್ನು ತನ್ನ ಹೆಂಡತಿಯ ಮೂಲಕ, ಅಂದರೆ ವಾಗ್ದೇವಿಯ ಮೂಲಕ ಮಾಡಿಸ್ತಾನೆ. ಆ ಸಮಯದಲ್ಲಿ ಪರಮಯ್ಯ ಕೂಡ ಲೋಕ ಸಂಚಾರಿಯಾಗಿ ಅವನ ಅತ್ತಿಗೆ ಅವನ ಜೊತೆಗಿಲ್ಲದೆ ಇರುವ ಕಾರಣದಿಂದ ಅವನ ತಾಯಿಯ ಸಾವಾಗತ್ತೆ. ಮತ್ತು ಅವನ ಅಣ್ಣ ಆದಂಥ ಸದಾಶಿವನಿಗೆ ಬರುವ ಹೆಂಡತಿ ದುರ್ಗೆಯ ಅವತಾರವೇ ಆಗಿರ್ತಾಳೆ. ಇದೆಲ್ಲ ನೋವಿನಿಂದ ಅವನು ಲೋಕ ಸಂಚಾರ ಮಾಡ್ತಾ ಇರೋದ್ರಿಂದ ಅಲ್ಲೇ ಇರ್ತಾನೆ. ಮತ್ತು ಈ ಸ್ವಾಮೀಜಿಯ ಬಗ್ಗೆ ಅವನಿಗಾಗಲೇ ಸಂಶಯಗಳು, ತುಂಬ ನಂಬಿಕೆ ಇರುತ್ತೆ ಮೊದಲೇ, ಸಂಶಯಗಳು ಬರಲಿಕ್ಕೆ ಪ್ರಾರಂಭ ಆಗಿರೋದ್ರಿಂದ ಅವನೇನು ಮಾಡ್ತಾನೆ ಅಂತ ಹೇಳಿದರೆ ಇದನ್ನು ತಪ್ಪಿಸಬೇಕಂತ ನೋಡ್ತಾನೆ, ಆದರೂ ಕೂಡ ಆಗಲ್ಲ. ಒಂದು ರಾತ್ರಿ ಅವರು ನಿಧಿಯ ಹುಡುಕಾಟದಲ್ಲಿರುವಾಗ ಇವಳನ್ನು ಬೆತ್ತಲೆಯಾಗಿ ಪೂಜೆ ಮಾಡ್ತಾಳೆ ವಾಗ್ದೇವಿಯನ್ನು. ಅವಳು ಬೆತ್ತಲೆಯಾಗಿ ದೇವಸ್ಥಾನದಲ್ಲಿ ಬಿದ್ದಿರ್ತಾಳೆ. ಏನಾಗಿದೆ ಅನ್ನೋದರ ಪೂರ್ಣ ವಿವರಣೆಯನ್ನು ಕಾದಂಬರಿಯಲ್ಲಿ ಕೊಡೋದಿಲ್ಲ, ಅದನ್ನು ನಮ್ಮ ಊಹೆಗೆ ಅವರು ಬಿಟ್ಟಿದ್ದಾರೆ. ಯಾವ ಪೂಜೆ ಅದು, ಸ್ವಾಮೀಜಿಯವರು ಒಳಕೋಣೆಯಲ್ಲಿ ಕರೆದು ಅವಳನ್ನು ಏನು ಪೂಜೆ ಮಾಡ್ತಾರೆ ಅನ್ನೋದನ್ನೆಲ್ಲ ನಮ್ಮ ಊಹೆಗೆ ಬಿಟ್ಟಿದ್ದಾರೆ. ಅಂತೂ ಒಂದು ಅಲ್ಲೋಲ ಕಲ್ಲೋಲವಾಗಿ ಅವಳು ವಿವಸ್ತ್ರವಾಗಿ ಬಿದ್ದಾಗ ಪರಮಯ್ಯ ಅವಳನ್ನು ಕಾಪಾಡ್ತಾನೆ ಮತ್ತು ಅವಳು ತನ್ನ ಕೊನೆಯ ಆಸೆಯನ್ನು ಹೇಳ್ತಾಳೆ, ನಾನು ನನ್ನ ತವರಿಗೆ ಹೋಗಿ ಸಾಯಬೇಕು, ಅಲ್ಲಿ ನನಗೆ ಅಡ್ಡ ಪಂಕ್ತಿಯಲ್ಲಿ ಊಟ ಬಡಿಸಿದ್ರು ಅಡ್ಡಿಲ್ಲ, ನಾನು ಈ ನರಕದಲ್ಲಿ ಇರಲಾರೆ ಅಂತ ಹೇಳ್ತಾಳೆ. ಅವಳನ್ನು ಆ ವಯಸ್ಸಲ್ಲಿ, ಆ ಆರೋಗ್ಯ ಸ್ಥಿತಿಯಲ್ಲಿ ಕಾಡಿನ ದಾರಿಯಲ್ಲಿ ದಾಟಿಸ್ಕೊಂಡು ಪರಮಯ್ಯ ಕೊನೆಗೂ ಕೂಡ ಅವಳ ತವರಿಗೆ ತಲುಪಿಸ್ತಾನೆ. ಆ ಸಂತೋಷದಲ್ಲಿ ಅವಳು ಮಾತಾಡ್ತಾ ನಗ್ತಾ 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 ಪ್ರಾಣವನ್ನು ಬಿಡ್ತಾಳೆ. ಇದು ಅವಳು ಕಂಡುಕೊಂಡಂಥ ಮಾರ್ಗ. ಆದರೆ ಸತ್ಯಭಾಮೆ ಏನು ಮಾಡ್ತಾಳೆ ಅಂತ ಹೇಳಿದರೆ, ತನ್ನ ಅತ್ತಿಗೆ ಪದ್ಮ ಅಂತ ಇದ್ದಾಳೆ, ಇಡಗುಂಜಿಯಿಂದ ತಂದಂಥ ಒಂದು ಹೆಣ್ಣು. ಅವಳ ಅಣ್ಣ ವಿನಾಯಕ ಅನ್ನುವನೊಬ್ಬ ಸಣ್ಣದಿರುವಾಗಲೇ ಓಡಿ ಹೋಗಿರ್ತಾನೆ ಬೇರೆ ಪ್ರದೇಶಕ್ಕೆ. ಅಲ್ಲಿ ಓದಿ ಪ್ರೊಫೆಸರ್ ಆಗಿ ಅನೇಕ ವರ್ಷಗಳ ನಂತರ ಮನೆಗೆ ಬರ್ತಾನೆ. ಹಾಗೆ ಬಂದವನು ತಂಗಿಯಾದ ಪದ್ಮಳನ್ನು ಮಾತಾಡಿಸ್ಲಿಕ್ಕೆ ನಗರಕ್ಕೆ ಕೂಡ ಬರ್ತಾನೆ. ಆಗ ಅವನು ಬಂದು ಹೋಗಿ ಒಂದು ವಾರದಲ್ಲಿ ಅವನು ಹೊರ ಊರಿನಲ್ಲಿ ಇರುವವನು, ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಸತ್ಯಭಾಮೆ ಮಗುವಿನ ಜೊತೆ ಕಾಣೆ ಆಗ್ತಾಳೆ. ಮತ್ತೆ ಗೊತ್ತಾಗುತ್ತೆ ಸತ್ಯಭಾಮೆ ಎಲ್ಲಿದ್ದಾಳೆ ಅಂತ ಹೇಳಿದರೆ ಅವನ ಜೊತೆಗೆ ಓಡೋಗಿದ್ದಾಳೆ ಅಂತ. ಯಾಕೆಂದರೆ ಅವನು ವಿನಾಯಕ ಕಾಗದ ಬರೀತಾನೆ, ನಾನು ಸತ್ಯಭಾಮೆಯನ್ನು ಕರ್ಕೊಂಡು ಬಂದಿದ್ದೇನೆ, ನಾನು ಮದುವೆ ಆಗ್ತೇನೆ ಅಂತ. ಇವಳು ಈ ಮಾರ್ಗವನ್ನು ಕಂಡುಕೊಳ್ತಾಳೆ. ಇದು ಇದರಲ್ಲಿ ಬರುವಂಥ ಕತೆ. ಆದರೆ ಅದರ ಮಧ್ಯದಲ್ಲಿ ಶಿವರಾಮ್ ಕಾರಂತ ಅವರು ವಿಜ್ಞಾನ ಅವರ ಬಹಳ ಆಸಕ್ತಿಯ ವಿಷಯ ವಿಜ್ಞಾನ ಅವರದ್ದು. ವಿಜ್ಞಾನದ ಸತ್ಯಗಳನ್ನು ಅಂದರೆ ನಾಗೇಂದ್ರನ ಕಣ್ಣಿನ ಬಣ್ಣ ಹೇಗೆ ಬಂತು, ಇವರ ಸುಬ್ರಾಯನ ಮಗುವಿಗೆ ಹೇಗೆ ಬಂತು, ಅದರ ಮಧ್ಯದಲ್ಲಿ ಆ ಪರಮಯ್ಯ ಅವನ ಮನೆಯಲ್ಲಿರುವಂಥ ಧಾರ್ಮಿಕ ಗ್ರಂಥಗಳನ್ನು, ಓಲೆಗರಿಗಳ ಗ್ರಂಥಗಳನ್ನು ಓದುವಾಗ ಗೊತ್ತಾಗುತ್ತೆ. ಯಾಕೆಂದರೆ ಅವರಿಬ್ಬರು ಕೂಡ ಒಂದೇ ವಂಶದವರಾಗಿರ್ತಾರೆ. ನಾಗೇಂದ್ರಪ್ಪ ಕೆಳಜಾತಿಯ ಬೇರೆ ಜಾತಿಯ ಸಮುದಾಯದವರು ಮದುವೆ ಆದಾಗ ಹುಟ್ಟಿದಂಥ ಮಗುವಾಗಿದ್ದರೆ, ಅದರಿಂದ ಕೋಪಗೊಂಡು ವಲಸೆ ಬಂದಂಥ ಅವನ ಹೆಂಡತಿ ಮತ್ತು ಮಕ್ಕಳ ಸಂತಾನವೇ ಗಣೇಶಯ್ಯನವರ ಸಂತಾನ ಆಗಿರುತ್ತೆ. ಅದನ್ನು ಒಂದು ಡಾಕ್ಟ್ರು ಇವನಿಗೆ, ನಾಗೇಂದ್ರಪ್ಪನಿಗೆ, ಅವನಿಗೆ ಸಂಶಯ ಬರುತ್ತೆ. ಅವನೊಂದು ಹೆಂಡತಿಗೆ ಮನೋರೋಗ ಅಂತ ತಿಳ್ಕೊಂಡಿರ್ತಾನೆ. ಅವರ ದೈವಭಕ್ತಿ, ಅವಳ ಅಂತರ್ಮುಖತೆ ಎಲ್ಲ ಹೆಚ್ಚಾಗ್ತಾ ಹೋದ ಹಾಗೆ ವಾಗ್ದೇವಿದು ಅವನು ಮನೋರೋಗ ಅಂತ ತಿಳ್ಕೊಂಡು ಡಾಕ್ಟ್ರನ್ನ ಚಿಕಿತ್ಸೆ ಕರ್ಕೊಂಡು ಬರ್ತಾನೆ. ಆ ಡಾಕ್ಟ್ರಲ್ಲಿ ಅವನು ಕೇಳ್ತಾನೆ, ಯಾಕೆ ಹೀಗಾಯಿತು, ಆ ಒಕ್ಕಲುಗಿತ್ತಿಯ ಮಗುವಿಗೆ ನನ್ನ ಕಣ್ಣು ಮತ್ತು ಬೆರಳು ಬಂದಿದ್ದು ಸಹಜ ಇದೆ, ನಾನೇ ಕಾರಣ ಅದಕ್ಕೆ, ಆದರೆ ಈ ಸುಬ್ರಾಯನ ಮಗು ಏಕೆ ಆಯಿತು ಅಂತ ಕೇಳುವಾಗ ಅವರು ಹೇಳುವಂಥ ವಿಷಯಗಳು ತುಂಬ ವಿಚಾರ ಪ್ರಚೋದಕವಾಗಿ ಮತ್ತು ವೈಜ್ಞಾನಿಕ ಹಿನ್ನೆಲೆಯನ್ನು ಹೊಂದಿದ ಹಾಗೆ ಇದೆ.
ಡಾಕ್ಟ್ರ್ ಹೇಳ್ತಾರೆ, ಪರಂಪರೆಯಲ್ಲಿ ಹೀಗೆ ಅಪ್ಪ ಅಮ್ಮನ ಗುಣ ಅಥವಾ ಹಿಂದಿನ ತಲೆಮಾರುಗಳ ಹಿರಿಯರ ಲಕ್ಷಣಗಳು ಬರುವುದಕ್ಕೆ ಜೀನ್ ಎಂದು ಕರೆಯುತ್ತಾರೆ. ನೀವು ನಮ್ಮ ಮೈಸೂರು, ಬೆಂಗಳೂರಲ್ಲೇ ಅಲೆದಾಡಿದರೆ ಯುರೋಪಿಯನ್ರ ಹಾಗಿದ್ದ ಮಕ್ಕಳನ್ನು ಕಾಣಬಹುದು. ಅವರನ್ನು ಹಡೆದವರು ಶ್ರದ್ಧಾವಂತರು, ನಮ್ಮವರು, ಯುರೋಪಿಯನ್ರಲ್ಲ. ಅವರು ಖಂಡಿತಕ್ಕೂ ತಪ್ಪಿತಸ್ಥರಲ್ಲ. ಟಿಪ್ಪುವಿನ ಕಾಲದಲ್ಲೋ ಲೆಕ್ಕಿಂತ ಮುಂಚೆಯೋ ಹಿಂದಿನವರಿಂದ ಏನೇನಾದುದಕ್ಕೆ ಈಗ ಇಲ್ಲಿ ಹೀಗಾಗುತ್ತಿದೆ. ಅಮೆರಿಕದಲ್ಲಿ ಒಳ್ಳೆಯ ಬಿಳಿಯ ದಂಪತಿಗಳಲ್ಲಿ ನಿಗ್ರೋ ಮಕ್ಕಳು ಹುಟ್ಟಿದ್ದುಂಟು. ತಪ್ಪು ಎಲ್ಲಿದೆ ಎಂದರೆ ನಾಲ್ಕಾರು ತಲೆಮಾರುಗಳ ಹಿಂದಿನವರಲ್ಲಿದ್ದಿರಬೇಕು. ಅದಕ್ಕೇನೆ ಅನೇಕ ವಿಜ್ಞಾನಿಗಳು ಶುದ್ಧ ಕುಲ ವರ್ಣವೆಂಬುದು ಯಾವ ದೇಶದಲ್ಲೂ ಈಗ ಉಳಿದೇ ಇಲ್ಲ ಎನ್ನುವುದು ಅಂತ. ಈ ಲಕ್ಷಣಗಳು ಹೇಗೆ ಬರುತ್ತವೆ, ಅದು ಹೇಗೆ ಹೆಂಗಸರ ಚಾರಿತ್ರ್ಯದ ಹರಣಕ್ಕೆ ಕಾರಣ ಆಗ್ತದೆ ಅನ್ನೋದನ್ನು ಅಷ್ಟು ವಿಶದವಾದಂಥ ವಿಷಯ ರೀತಿಯಲ್ಲಿ ಕಾರಂತರು ಕಟ್ಟಿಕೊಡ್ತಾರೆ. ಹಾಗಾಗಿ ಅವರು ಬಂದಿರುತ್ತೆ ಮತ್ತು ಆ ಕಾದಂಬರಿಯಲ್ಲಿ ಕೂಡ ಆ ವಿಷಯ ಗೊತ್ತಾಗತ್ತೆ. ಮತ್ತು ಅವರು ತನ್ನ ತಪ್ಪುಗಳನ್ನು ಒಪ್ಕೊಳ್ತಾರೆ, ಯಾಕೆ ಬಂತು ಅನ್ನೋದು ವಿಷಯ ಹೀಗೆ ಬಂದಿರ್ಬೋದು ಅಂತ ಗೊತ್ತಾಗಿ ಅವರು ತಪ್ಪುಗಳನ್ನು ಒಪ್ಕೊಳ್ತಾರೆ. ನಂತರ ಈ ಹೆಣ್ಣು ಮತ್ತು ಗಂಡುಗಳು ಈ ರೀತಿ ಅವಳು ವಿನಾಯಕರ ಜೊತೆ ಓಡಿ ಹೋಗ್ತಾಳಲ್ಲ, ಆಗ ಕೂಡ ಈ ಪದ್ಮ, ಅವಳ ಅತ್ತಿಗೆ ಪದ್ಮ ಮತ್ತು ಅಣ್ಣನಾದಂಥ ವೆಂಕಟೇಶ್, ಅಣ್ಣನಾದ ರಾಮಕೃಷ್ಣ ಅವರ ಮಾತಿನ ಸಂಭಾಷಣೆಯಲ್ಲಿ ಕಾರಂತರು ಇದು ತಪ್ಪೋ ಸರಿಯೋ ಎನ್ನುವ ಜಿಜ್ಞಾಸೆಯನ್ನು ಮಾಡುವಂಥ ರೀತಿ ತುಂಬ ಚೆನ್ನಾಗಿದೆ. ಅದರ ಒಂದು ಮಾತನ್ನು ನಾನು ಓದಬೇಕಂತ ಹೇಳಿದರೆ, ಪದ್ಮ ತನ್ನ ಗಂಡನಲ್ಲಿ ಕೇಳ್ತಾಳೆ, ನನ್ನ ಅಣ್ಣನೊಟ್ಟಿಗೆ ನಿಮ್ಮ ತಂಗಿ ಓಡೋದ್ಲಲ್ಲ, ಹೀಗೆ ಮಾಡಿದ ಸರಿಯಾ ಅವಳು, ಸಮಾಜ ಏನು ಹೇಳ್ತದೆ, ನಮ್ಮ ಮುಖಕ್ಕೆ ಮಸಿ ಬಡಿದ್ಲಲ್ಲ ಅಂತ. ಅದಕ್ಕೆ ರಾಮಕೃಷ್ಣ ಮಾತಾಡುವ ಮಾತುಗಳು ಹೀಗಿದೆ: ಆದರೆ ಅಷ್ಟೆಲ್ಲ ಸಹಿಸಿದವಳಿಗೆ ಪರಿಹಾರ ಏನುಂಟು ಹೇಳು? 3 ವರ್ಷ ಕಳೆದಳು, ಅವಳಿಂದ ತಪ್ಪಿಲ್ಲ ಎಂದು ಆಯಿತು. ತಿಳಿದ ಮೇಲೂ ಏನಾಯಿತು ಹೇಳು? ನಾವು ಅವಳ ಬಗ್ಗೆ ಕಣ್ಣೀರು ಕರೆದೆವು ನಿಜ. ಅದನ್ನೇ ಅವಳು ಒಟ್ಟು ಮಾಡಿ ಕುಡಿದರೂ ಕೂಡ ಅವಳು ನರಳಿದ್ದು ಸುಳ್ಳಾಗುತ್ತದೆಯೇ? ಅವಳಿಗೆ ಪರಿಹಾರ ಸಿಗುತ್ತದೆಯೇ? ಅವಳಿಗೆ ಈ ಪ್ರಾಯದಲ್ಲಿ ಗಂಡನೆಂಬ ವಸ್ತು ಬೇಕು, ಹೆಣ್ಣಿನ ಜೊತೆಗೆ ಗಂಡು ಬೇಕು, ಅವರಿವರು ಕೂಡಿ ಬಾಳಬೇಕು. ಇನ್ನೂ ಒಂದು ಸಂಗತಿ ಇದೆ, ತನ್ನನ್ನು ಇಷ್ಟೆಲ್ಲ ಅವಮಾನಿಸಿದವರ ಎದುರಿಗೆ ತಾನು ಬದುಕಬೇಕು ಎನಿಸುವುದಿಲ್ಲವೇ? ಹಾಗೆನಿಸಿದರೆ ತಪ್ಪೇ? ಅವಳ ದುಃಖವನ್ನು ಕಡಿಮೆ ಮಾಡಲಾರದವರು ಎಷ್ಟೂ ಅಳಬಹುದು, ಉಪದೇಶ ಹೇಳಬಹುದು, ಆದರೆ ಅವಳು ಹೀಗೆ ಮಾಡಿದ್ದಕ್ಕೆ ಯಾರೂ ನಗಬೇಕಾಗಿಲ್ಲ. ಈ ನಾವೆಲ್ಲರೂ ದುಃಖ ಮಾಡುವುದು ಊರಿನ ಜನರ ಎದುರಿಗೆ ನಮ್ಮ ಮರ್ಯಾದೆ ಹೋಯಿತೆಂಬುದಕ್ಕೆ ಅಂತ ಅವನು ಹೇಳ್ತಾನೆ. ನಮಗೆ ಲಾಭವಾದಾಗ ದೇವರು ಕೊಟ್ಟ ಎನ್ನುವುದು ಎಷ್ಟು ಸರಿಯೋ, ನಮಗೆ ದುಃಖವಾದಾಗ ದೇವರು ಕೆಡಿಸಿದ ಅನ್ನುವುದು ಅಷ್ಟೇ ಸರಿ. ಒಂದೋ ಅವನು ಇದ್ದರೂ ಇಂಥ ವಿಷಯಗಳ ತಂಟೆಗೆ ಬರುವಂಥವನು ಅಲ್ಲ ಎನ್ನಬೇಕು, ಇಲ್ಲವಾದರೆ ಎಲ್ಲವೂ ಅವನಿಂದಲೇ ಎನ್ನಬೇಕು.
ಅನ್ನುವ ಮಾತುಗಳನ್ನು ಹೇಳಿಸುವುದರ ಮೂಲಕವಾಗಿ ಬದುಕಿನ ಆತ್ಯಂತಿಕ ಸತ್ಯಗಳು ಈ ನಂಬಿಕೆ ಮತ್ತು ಈ ರೀತಿಯ ಕಟ್ಟಳೆಗಳನ್ನು ಮೀರುವಲ್ಲಿ ಇದೆ ಅನ್ನೋದನ್ನು ಅವರು ಹೇಳ್ತಾರೆ. ಹಾಗೆ ಈ ಸ್ವಾಮೀಜಿಗಳ ಬಗ್ಗೆ ಗೋಪಣ್ಣ ಅನ್ನುವರು ಕೂಡ ಪರಮಯ್ಯ ವಿಶ್ಲೇಷಣೆ ಮಾಡುವಾಗ ಕೂಡ ಇದೇ ರೀತಿಯಾದಂಥ ಮಾತುಗಳು ಕೇಳಿ ಬರ್ತವೆ. ಉದಾಹರಣೆಗೆ ಆ ಸ್ವಾಮೀಜಿಯವರು ಎಲ್ಲ ಕಷ್ಟಗಳನ್ನು ಕೂಡ ಪರಿಹರಿಸ್ತಾರೆ ಅಂತ ಹೇಳುವಾಗ ಗೋಪಣ್ಣ ನಾಗೇಂದ್ರನಿಗೆ ಹೇಳುವಂಥ ಮಾತುಗಳನ್ನು ನಾವು ಉದಾಹರಣೆಯಾಗಿ ತಗೊಳ್ಬೋದು. ಅದೇ ಅವನು ಹೇಳ್ತಾನೆ, ಅಂದರೆ ಮುಕ್ತಿಯನ್ನು ಬಯಸಲಿಕ್ಕೆ ಗುರುಗಳ ಹತ್ರ ಯಾರು ಹೋಗ್ತಾರೆ? ಸಂಪತ್ತನ್ನು ಕೇಳಲಿಕ್ಕೆ ಹೋಗ್ತಾರೆ, ಅಥವಾ ನನಗೆ ಹೀಗೆ ನಿಧಿಯನ್ನು ಹುಡುಕಿ ಕೊಡು ಅಂತ ಹೇಳಲಿಕ್ಕೆ ಹೋಗ್ತಾರೆ, ನನಗೆ ಇಂಥ ಕಷ್ಟಗಳನ್ನು ಪರಿಹರಿಸಿಕೊಡು ಅಂತ ಹೇಳಲಿಕ್ಕೆ ಹೋಗ್ತಾರೆ. ಆಗ ಗುರುಗಳು ತನ್ನ ಕಷ್ಟ, ನಿಮ್ಮ ಕಷ್ಟವನ್ನೆಲ್ಲ ನಾನು ತಗೊಂಡಿದ್ದೇನೆ ಅಂತ ಮಾತಿಗೆ ಹೇಳ್ಬೋದು. ಕೃಷ್ಣ ಹೀಗೆ ಪಾಂಡವರಲ್ಲಿ ಹೇಳಿದಾನ, ಪಾಂಡವರ ಕಷ್ಟ ಎಲ್ಲ ನನ್ನದು ಅಂತ, ಅದರಿಂದ ಪಾಂಡವರ ಕಷ್ಟ ಏನಾದರೂ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಯ್ತೆ, ಕೃಷ್ಣನು ಕೂಡ ಕಷ್ಟಪಡುವ ಹಾಗಾಯಿತು ಅನ್ನುವ ಮಾತುಗಳನ್ನು ಗೋಪಣ್ಣ ಅವರ ಬಾಯಲ್ಲಿ ಕಾರಂತರು ಇಲ್ಲಿ ಹೇಳಿಸ್ತಾ ಹೋಗ್ತಾರೆ. ಹಾಗೆ ಈ ಇಡೀ ಕಾದಂಬರಿಯನ್ನು ನಾವು ನೋಡಿದರೆ ನಮ್ಮ ನಂಬಿಕೆಗಳು ಯಾವ ರೀತಿಯಲ್ಲಿ ನಮ್ಮನ್ನು ಈ ಧರ್ಮದ ಕೂಪಕ್ಕೆ ಕಟ್ಟಿ ಹಾಕ್ತಾ ಹೋಗ್ತವೆ. ಒಂದು ನಂಬಿಕೆ ನಮಗೆ ನಮ್ಮಲ್ಲಿ ಅಡಕವಾಗಿ ಬಂದ ನಂತರ ಅದನ್ನು ಮೀರುವುದು ಎಷ್ಟು ಕಷ್ಟದ ಸಂಗತಿ, ಅವು ಬದುಕನ್ನು ಹೇಗೆ ರೂಪಿಸ್ತಾ ಹೋಗ್ತವೆ ಅನ್ನೋದರ ಎಲ್ಲ ಸತ್ಯಗಳ ಅನಾವರಣವನ್ನು ಈ ಕಾದಂಬರಿ ತುಂಬ ಸ್ಪಷ್ಟವಾಗಿ ಮಾಡ್ತದೆ ಅಂತ ಹೇಳ್ಬೋದು. ಮತ್ತು ಈ ಎಲ್ಲ ಕಥೆಗಳನ್ನು ಕಟ್ಟಿಕೊಡ್ತಾನೆ ಅವರು. ಆ ಸ್ವಾಮೀಜಿಯವರ ನಡೆ ಇರ್ಬೋದು, ಅವರು ನಿಧಿಯ ಹುಡುಕಾಟವನ್ನು ಮಾಡುವಾಗ ನಡೆಸುವಂಥ ಮೋಸಗಾರಿಕೆ ಇರ್ಬೋದು, ಅಲ್ಲಿಂದ ಕಣ್ಮರೆಯಾಗುವಂಥ ಪ್ರಸಂಗ ಇರ್ಬೋದು, ಅಥವಾ ಈ ಜೀನ್ಗಳ ಟ್ರಾನ್ಸ್ಫರ್ ಅಂತ ನಾವೇನು ಹೇಳ್ತೇವೆ ಅದು ತರುವಂಥ ಸಂದಿಗ್ಧಗಳು, ಅಂದರೆ ಮಕ್ಕಳಲ್ಲಿ ಅಪ್ಪ ಅಮ್ಮನ ಗುಣವನ್ನು ಹುಡುಕ್ತಾ ಹುಡುಕ್ತಾ ಶೀಲವನ್ನು ಶಂಕಿಸುವಂಥ ಸಂಗತಿಗಳು ತರುವಂಥ ಅಪಾಯಗಳಿರ್ಬೋದು. ಅದರ ಆಚೆಗೆ ಬಿಡುಗಡೆಯ ದಾರಿಯನ್ನು ಹೆಣ್ಣು ಕಂಡುಕೊಳ್ಳುವಂಥ ಮಾರ್ಗಗಳು ಏನೆಲ್ಲ ಇರ್ತವೆ, ಅದು ಸರಿಯೋ ತಪ್ಪೋ ಅಂತ ನಾವು ಯಾಕೆ ನಿರ್ಣಯಿಸಲಿಕ್ಕೆ ಹೋಗಬಾರ್ದು ಅನ್ನುವ ವಿಷಯಗಳನ್ನು ಕೂಡ ಕಾರಂತರು ಬಹಳ ಸಮರ್ಥವಾಗಿ ಇದರಲ್ಲಿ ಪ್ರತಿಪಾದಿಸಿದ್ದಾರೆ ಅಂತ ಹೇಳ್ಬೋದು. ಈ ಕಾದಂಬರಿಯನ್ನು ಓದಿ ಇದರ ಬಗ್ಗೆ ಕೆಲವು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ನೀಡಿದಂಥ ಶಿವರಾಮ ಕಾರಂತ ವೇದಿಕೆ ಬಳಗಕ್ಕೆ ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.